ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಯಾವೂರು?
ಕಲ್ಕೆರೆನಾ?
ಚಲ್ಕೆರೆ.
ಕಲ್ಕೆರೆ ಕಲ್ಕೆರೆ ಕೇರ್ಪುರಮ್ಮ.
ಕಲ್ಕೆರೆ. ಏನು ಹೆಸರು ನಿಮ್ಮದು?
ಬಾಲಚಂದ್ರನ, ಬಾಲಚಂದ್ರ ಅಂತ.
ಬಾಲಚಂದ್ರ. ಎಷ್ಟಲ್ಲಾಗಿದೆ?
ಕಡೆಯಲ್ಲು.
ಸರಿ ಇಲ್ಲ. ಏನು ರೇಟ್ ಹೇಳ್ತಾ ಇದೆಯಪ್ಪ?
ಕೊಟ್ಟಿದ್ದಾಯ್ತಾ?
ತಂದ ತಕ್ಷಣ ಕೊಟ್ಬಿಟ್ಟೆ.
ಕೊಟ್ಬಿಡ್ರಿ.
ಏನು ರೇಟ್ ಕೊಟ್ಟೆ?
1.15.
1.15. ಅದು ಹತ್ತು ಕಡೆ ಚಿಕ್ಕವ.
ಅವು ನಮ್ಮಲ್ಲ.
ಏನು ರೇಟು?
ಅವು 75 8.
75. ಅಲ್ಲ, 3 ದಿವಸ ಆಯಿತು, ಇನ್ನೂ ಸರಿಗೆ ತಂದು ಕಟ್ಟಿಲ್ಲ ಇನ್ನು ಎತ್ತುಗಳು.
ಇವತ್ತು ನೈಟು ನಾಳೆ.
ಏನು ರೇಟ್ ಹೇಳ್ತಿದ್ದೀರ ಅಣ್ಣ ಇದು?
ಅಣ್ಣ 1.5 ಹೇಳ್ತೀರಿ, ನಮ್ಮವೇ ಅವನು.
ನಿಮ್ಮವೇನಾ? 1.5.
ಹಾಂ.
ಎಷ್ಟಲ್ಲ?
ಎರಡೆರಡಲ್ಲು.
ಎರಡಲ್ಲ.
ಕಟ್ಟು.
ಇನ್ನೂ ಕಟ್ಟಿಲ್ಲ, ಈಗಲೇ ತಂದಿದ್ದು.
ಇಲ್ಲಣ್ಣ, ನೆನ್ನೆ ಬಂದಿರೋದು ನಾವು.
ಹಾಂ. ಓ, ವ್ಯಾಪಾರ ಮಾಡ್ತಾವ್ರ ಇವರು? ಓ, ಚೆಕ್ ಮಾಡ್ತಾರ ಅವರು. ಯಾವ್ರವ್ರು ಅವರು?
ಹಾವೇರಿ ಹಾವೇರಿ.
ಹಾವೇರಿ. ಏನಪ್ಪ ಹೆಸರು ಹಾವೇರಿ ಅವರು?
ಮೌನೇಶ್ ಅಣ್ಣ.
ಭುವನೇಶ್. ವ್ಯಾಪಾರ ಮಾಡ್ತಾರ, ವ್ಯಾಪಾರ ಮಾಡಲಿ. ಸರ್ವರಿಗೂ ಸ್ವಾಗತ ಬರೆದವ್ರೆ ಕೃಷ್ಣಮೂರ್ತಿಯವರು ಕುಟುಂಬವರಿಂದ. ಅವರು ಎತ್ತುಗಳಿಗೂ ಇಲ್ಲ, ಇವತ್ತು ಸಾಯಂಕಾಲ ತಂದು ಕಟ್ಟಿದ್ದಾರೆ. ಲೈಟ್ ಇಲ್ವಾ ಸಮಯ?
ಇವು ಕರೆಂಟ್ ಹೋಗ್ಬಿಟ್ಟೈತೆ.
ಕರೆಂಟ್ ಹೋಗಿದೆಯಾ? ಹೆಂಗೆ ಇದು ಜೊತೆ?
ಅಣ್ಣ 2.60.
2.60 ಹೇಳ್ತವ್ರೆ. ಇವು ದೇವರು ಯಾರ? ಬನ್ನಿ ದೇವರು, ಸ್ವಲ್ಪ ಪರಿಚಯ ಹೇಳಿ. ತಮ್ಮ ಹೆಸರು?
ನಮ್ಮ ಹೆಸರು ಶೇಷಾದ್ರಿ ಅಂತ.
ಶೇಷಾದ್ರಿ. ಯಾವೂರು?
ಗುಂಡೂರು, ಬಿದ್ರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು.
ಪೂರ್ವ ತಾಲೂಕು. ಇದು ಹೆಂಗೆ ದೇವರು ರೇಟು?
ಅಣ್ಣ ಹಾಲಲ್ಲು 4.5 ಹೇಳ್ತಾ ಇದ್ದೀವಿ.
ಹಾಂ, ಎಷ್ಟ ಜೊತೆ?
4.5. ಹಾಂ
ಬಾಣ ಹಂಗೆ ಮುಂದೆ. ಇವು ಅಣ್ಣ
ಅಣ್ಣ ಇವು 4 4 ಅಲ್ಲು.
ನಾಲ್ಕು ನಾಲ್ಕು ಕಾಳು, ಎರಡು ನಾಲ್ಕು ನಾಲ್ಕು ಕಾಳು. ಏನು ರೇಟು?
ಅಣ್ಣ 3.5 ಹೇಳಿ.
3.5. ಬಾಣ ಇವ್ಯಾವ ದೊಡ್ಡವೇ?
ಅಣ್ಣ ಕಡೆ ಅಲ್ಲಿ ಹೋಗು.
ಹಾಂ,
ಏ ಅಮ್ಮನೆ ಮಾట్లాಡ್ಕೋಣ.
ಹೆಂಗೆ ನೋಡ್ತಾನೆ ನೋಡ್ರಿ ಅವನು, ಜೋರಾಗಿ ಗುರಾಯಿಸ್ತಾನ ಅವನು. ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಅಣ್ಣ ಇವು 4.5 ಹೇಳ್ತೀವಿ.
4.5 ಹೇಳ್ತಾವ್ರೆ. ಎಲ್ಲ ಅಡುಗೆ ಮಾಡ್ಕೋತಾವ್ರು ನೋಡಿ ಎಲ್ಲ ಪಾಪ ಎಲ್ಲ. ಆಯ್ತಣ್ಣ, ಎಲ್ಲ ಬರ್ತಿದೆ ಒಂದ ಒಂದೊಂದಾಗಿ ಈಗ. ಪಾವು.
ಮಾರಪ್ಪನದ ಏ ಮಾರಪ್ಪ ಬಾರ ಇಲ್ಲಿ ಬಾ.
ಹಾಂ, ಊದ್ಗಿದ್ದು ಬಿಟ್ಟಾತಪ್ಪು ಸಖತ್ತಾಗ. ಕಡೆ ಒಂದು ಬೀಜದೋರಿ ಬರ್ತಾ ಇದೆ, ಸಖತ್ತಾಗಿದೆ ಬೀಜದೋರಿ. ಎಲ್ಲಿ ಸ್ವಾಮಿ ನಿಮ್ಮದು? ಅಲ್ಲಿ ಬರ್ತೀನಿ. ಎಲ್ಲಿದೆ? ಬರ್ತೀನಿ, ಬರ್ತೀನಿ ಇಲ್ಲಿಗೆ. ಇವು ಸಖತ್ತಾಗಿದೆ, ಯಾರು ಇಲ್ಲ. ಎಂಟು ವ್ಯಾಪಾರ ಆಯ್ತಾ ಸ್ವಾಮಿ?
ಹಾ ಆಯ್ತಣ್ಣ.
ಜೊತೆ ಇವ ಏನು ರೇಟು?
ಹಾ ಅಣ್ಣ, ಇವು 61 ಕೋಟಿ ನೋಡೋಣ.
61 ಅಣ್ಣ.
61,000.
ಹಾ ಅಣ್ಣ,
ಜೊತೆಗೆ ಹೋಗ್ತಾ ಇದೆ ಇದು.
ಗದಗ ಹೋಗ್ತಾ ಇದೆ ನೋಡೋಣ.
ಅಲ್ಲಿಲ್ಲ ಇನ್ನು
ಅಲ್ಲಿಲ್ಲ ಅಣ್ಣ, ಇನ್ನು ಇವ್ರೇ ಅಣ್ಣ, ಇವ್ರವೇ ಕರುಗಳು.
ಇನ್ನು ಅಲ್ಲಿಲ್ಲ
ನಮ್ಮೂ ಅಣ್ಣ.
ಯಜಮಾನ್ರದು.
ಹಾ
ಯಾವೂರು?
ತಂಬೆಳ್ಳಿ.
ತಂಬಳ್ಳಿ.
ತಂಬೆಳ್ಳಿ.
ತೊಗೊಂಡಿರೋರು ಅವರು.
ಅವರು ಗದವರು.
ಆಯ್, ಒಳ್ಳೇದಾಗಲಿ ಸ್ವಾಮಿ.
ಆಯ್ತು.
ಹಾಂ, ತಮ್ಮ ಹೆಸರು ಹೇಳಲಿಲ್ಲ ಕರೆಕ್ಟು.
ಸಂಗಪ್ಪ ಅಂತ ಅಣ್ಣ.
ಸಂಗಪ್ಪ.
ಹಾ ಅಣ್ಣ,
ನೀವ್ಯಾರಪ್ಪ?
ನಾವಿದೆ ನಮ್ಮದೇ ನಮ್ಮದೇ ಕರ
ಮಗ, ನನ್ನ ಮಗನೇ.
ನಿಮ್ಮ ಕೊಟ್ಬಿಟ್ಟಿದ್ದೀರಾ?
ಮಗನೇ.
ಬಿಟ್ಬಿಟ್ಟಿದೆ.
ಬೇಜಾರು ಅನ್ಸುತ್ತಲ್ಲ?
ಏನಿಲ್ಲ, ಬೇಜಾರಿಲ್ಲ, ಖುಷಿಯಿಂದ ಕೊಡ್ತಾ ಇದ್ದೀನಿ.
ಅಲ್ಲ, ಖುಷಿನ ಕೊಟ್ಟರು ಸಾಕಿದ ಮಗ.
ಅಲ್ಲ, ಸಾಕಿದ್ದೀರಿ.
ಹಾಂ, ಅಲ್ಲಿ ನೋಡಿ ಅವನಿಗೆ ಗೊತ್ತಾಗುತ್ತೆ.
ರೊಕ್ಕ ಕೊಟ್ಟಿಲ್ಲ ಅಣ್ಣ ಅವರು.
ಅವನು ಏನ್ ಬೇರೆ ಅಲ್ಲ ಅಣ್ಣ, ಅವನು ನಂಬರ್ ಎಲ್ಲ ತಗೊಂಡಿದ್ದಾನೆ, ಕಾಂಟ್ಯಾಕ್ಟ್ ಅಲ್ಲಿ
ಹಾಂ,
ಎಲ್ಲ ಫ್ರೆಂಡ್ಶಿಪ್ ಮೇಲೆ
ಇರ್ತೀವಿ.
ಅವನು ಕಣ್ಣೇ ನೋಡಿ, ಕಣ್ಣು ನೋಡಿ.
ಕೊಟ್ಟಿರೋದು. ಫ್ರೆಂಡ್ಶಿಪ್.
ಅದು ಪ್ರೀತಿ ಇರುತ್ತೆ ಸ್ವಾಮಿ.
ನಾವು ಮಕ್ಕಿ ಇವಾಗ ನಮಸ್ಕಾರ ಮಾಡಿಕೊಟ್ಟೆ.
ಹಾಂ,
ನಮಸ್ಕಾರ ಮಕ್ಕಿ.
ಒಳ್ಳೇದಾಗಲಿ.
ಹಾ,
ಒಳ್ಳೆ ಇದು ಯುವಕ, ಒಳ್ಳೇದಾಗಬೇಕು.
ಹಾ, ನಮಗೂ ಏನಿಲ್ಲ ಅಣ್ಣ, ಪ್ರೇಮಕ್ಕೆ ಸಾಕೋಕೆ ಸುಮ್ನೆ
ನಮಸ್ಕಾರ ಮಾಡಿಕೊಟ್ಟೆ.
ಆಯ್ತು ಸ್ವಾಮಿ.
ಅವನೇನ್ ವ್ಯವಸಾಯ ಮಾಡಂಗಿಲ್ಲ.
ಇಲ್ಲ, ಉಲ್ಟಾ ಕಟ್ಬಿಟ್ಟವ್ರೆ, ಕತ್ಲೆಯಾಗಿ ಹೋಗಿದೆ. ಬಂದಿದ್ದೀನಿ ಹಂಗು. ಯಜಮಾನ್ ನಿಮ್ದಾ?
ಹಾಂ, ನಮ್ಮದು 1.5 ಲಕ್ಷ.
ಏನು ರೇಟ್ ಸ್ವಾಮಿ? 1.5 ಲಕ್ಷ ಅಂತಾರೆ ಜೊತೆ. ತಾವು ಯಾವ ಹೆಸರು?
ನಮ್ಮ ಹೆಸರು ವೆಂಕಟರಮಣಪ್ಪ ಅಂತ.
ವೆಂಕಟರಮಣಪ್ಪ. ಯಾವ ಊರು?
ನಮ್ಮ ಕರಪನಹಳ್ಳಿ ಇಲ್ಲೇ.
ಇವೆಲ್ಲ ನಿಮ್ಮ ಸ್ನೇಹಿತರದು.
ಇವೆಲ್ಲ ನಮ್ಮವೇ, ಇವೆಲ್ಲ ನಮ್ಮವೇ, ಮೂರು ಜೊತೆ ನಮ್ಮವೇ.
ಹಾಂ, ನೋಡ್ರಿ ಮುಂದೆ ಜೊತೆ ಹೇಳಿ ರೇಟು.
ಬನ್ನಿ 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 ಬನ್ನಿ.
ಬನ್ನಿ.
1.5 ಲಕ್ಷ, ಇವು 1,20,000, 20,000, 1,25,000.
ಇದು 1,20,000. ಹಾಂ, 1,25,000. ಅದೇನದು?
ಹಾಂ, ಅದು ಎಳೆ ಮಾಲು ಎರಡಲ್ಲು.
ಎಳೆ ಎರಡಲ್ಲು.
ಎರಡಲ್ಲು. ಹಾಂ,
ಬನ್ನಿ ಇನ್ನು ಮುಂದೆ ಬಂದೆ ಬಂದೆ, ಒಂದು ನಿಮಿಷ, ವಿಡಿಯೋ ಆಗ್ತಿದೆ.
ಯಾವ ಕ್ಯಾಮ್ರಾ ಸಮಯ? ಇದು ಎರಡಲ್ಲು, 1,10,000 ಇದು.
ಹಾಂ, 1,10,000.
10,000.
ಅವು?
ಅವು ಆಕಳ.
ಹಾಂ,
ಇವು 85,000, ಅವು 60,000.
ಓಹೋ. ಹ್ಞೂ, ಕರುಗಳಲ್ಲಿ ಕೊನೆಗೆ?
ಅವು
ಹಾಂ, ಕತ್ತೆ.
ದೇವಸ್ಥಾನ.
ಅದೇ ದೇವಸ್ಥಾನ ಇದು ಕಲ್ಯಾಣಿ.
ಹಾ, ಕಲ್ಯಾಣಿ.
ಸ್ವಾಮಿ ಇವು ಹೇಳಿ ರೇಟು.
ಇವು 1,20,000, ಇವು 1,05,000, ಅವು ಲಕ್ಷ, ಅವು 95,000.
1,20,000, 1,05,000, 1,95,000. ಬೆಳಿಗ್ಗೆ ಬರ್ತೀನಿ.
ಸಾರು.
Travel with Rao 04.
ಹಾಂ, ಲಕ್ಕಡ ಕಚ್ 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 ಅಂತೇಳಿ.
ಎಲ್ಲ ಉದ್ದ ಹಾಕಿದ್ದಾರೆ, ಸಖತ್ತಾಗಿದೆ ಜಾತ್ರೆ ಎಲ್ಲನೂ. ಎಲ್ಲ ರಸ್ತೆ ಕಟ್ಬಿಡವ್ರೆ, ಇನ್ನೂ ಆ ಟೆಂಟ್ಗೆ ಬಂದಿಲ್ಲ. ಯಾರೋ ಅಣ್ಣ ಇದು ಯಜಮಾನ್ರು, ತಮ್ಮ ಹೆಸರು?
ನಾರಾಯಣಪ್ಪ.
ನಾರಾಯಣಪ್ಪ. ಯಾವ ಊರು?
ಅಪ್ಸಂದ್ರ.
ಹಾಂ, ಅಪ್ಸಂದ್ರ.
ಅಪ್ಸಂದ್ರ.
ಬಾ ಅಣ್ಣ, ಇಲ್ಲಿಗೆ ಬಾ, ಇಲ್ಲಿಗೆ. ಇದೊಂದು ಜೊತೆ ತೋರಿಸು ಮೊದಲು, ಆಮೇಲೆ ಅದಕ್ಕೆ ಹೋಗಂತೆ. ಇದೇನು ಹಲ್ಲು ಎಷ್ಟಾಗವ?
ಇನ್ನೂ ಅಲ್ಲಿಲ್ಲ.
ಏನು ರೇಟ್ ಹೇಳ್ತೀರಾ?
1.60.
1.60 ಹೇಳ್ತಾವ್ರೆ. ಮನೇಲಿ ಹುಟ್ಟಿದ್ದ ಇಲ್ಲ ತಂದು ಸಾಕಿರೋದು?
ತಂದಿದ್ದು.
ತಂದಿದ್ದು. ಬಾ ಅಣ್ಣ ಇಲ್ಲಿಗೆ. ಇವು
ಇವು 80. ಇನ್ನ
80,000 ಹೇಳ್ತಾವ್ರೆ. ಏನು ಹಲ್ಲ?
ಎರಡೆರಡಲ್ಲ.
ಹೇಳಲ್ಲ. ಅದೊಂದು ಒಂಟಿದೆ ನಿಮ್ದಲ್ವಾ?
ಅದು ನಮ್ದಲ್ಲ.
ಆಯ್ತಣ್ಣ. ಏನಪ್ಪ ನಿನ್ನ ಹೆಸರು?
ಸಂದೀಪ್ ಅಂದ್ಬಿಟ್ಟು.
ಸಂದೀಪ್. ಇದ್ಯಾರವಣ್ಣ? ಬಾಣ. ಏನು ರೇಟ್ ಹೇಳ್ತೀಯಣ್ಣ? ನಿನ್ನ ಹೆಸರೇನು?
ಮಹೇಶ್.
ಮಹೇಶ್. ಯಾವೂರು?
ಕುರ್ಕಿ, ನಸಾಬ್ರ ಹತ್ರ, ವೇಮಗಲ್ ರೋಡು, ಕೋಲಾರ.
ಎಲ್ಲಿ ಬರುತ್ತೆ? ಹಾಂ, ಏನು ರೇಟ್ ಹೇಳ್ತಾ ಇದೀಯಾ?
ಅಣ್ಣ 1.35 ಹೇಳ್ತಾ ಇದ್ವಿ.
ಒಂದು ಒಂದೇ ಜೊತೆ ತಂದಿರೋದಾ?
ಹಾಂ, ಒಂದೇ ಜೊತೆ.
ಅದೇ ಯಾರ್ದು?
ಅದು ಬೇರೆ ಊರು.
ಹೌದಾ? ಹಾಂ,
ಹೊಸಕೋಟೆ.
ಯಾವ ಊರಮ್ಮ? ಇದೇ ಊರಾ?
ಹೊಸಕೋಟೆ.
ಹೊಸಕೋಟೆ. ಏನು ನಿನ್ನ ಹೆಸರು?
ಲಾಶನ್.
ನಾಶನ್. ತಂಗಿ ಕೊಡು.
Thank you.